ಬಳ್ಳಾರಿ ನಗರದಲ್ಲಿಂದು ಕೇಂದ್ರ ಸರ್ಕಾರದ ಜವಳಿ ಸಚಿವಾಲಯ ಹಮ್ಮಿಕೊಂಡಿದ್ದ ಕೈಮಗ್ಗ ವಸ್ತ್ರಗಳ ರಾಜ್ಯಮಟ್ಟದ ಮೇಳ ನಡೆಯಿತು. ಮೇಳದಲ್ಲಿ ರಾಜ್ಯದ ವಿವಿಧ ಜಿಲ್ಲೆಗಳು ಮತ್ತು ಆಂಧ್ರಪ್ರದೇಶ, ಗುಜರಾತ್, ಪಶ್ಚಿಮ ಬಂಗಾಳ, ಕಾಶ್ಮೀರ ಸೇರಿ ಇತರೆ ರಾಜ್ಯಗಳಿಂದ ಅರವತ್ತು ಮಳಿಗೆಗಳಲ್ಲಿ ಕೈಮಗ್ಗದಿಂದ ನೇಯ್ದ ಹತ್ತಿ, ರೇಷ್ಮೆ ವಸ್ತ್ರಗಳಂತಹ ಹಲವು ಉತ್ಪನ್ನಗಳು ಮಾರಾಟಗೊಂಡವು. ರಾಜ್ಯದ ಇಳಕಲ್, ಮೊಳಕಾಲ್ಮೂರು, ತೆಕ್ಕಲಕೋಟೆಯ ಗುಡಾರ, ಹಾವೇರಿಯ ತುಮ್ಮೇನಗಟ್ಟಿಯ ಶರ್ಟ್, ಸಂಡೂರು ಕರಕುಶಲ ಕೇಂದ್ರದ ಬಿದಿರಿನ ವಸ್ತುಗಳು, ಜಮ್ಮು ಕಾಶ್ಮೀರದ ಶಾಲುಗಳು ಗ್ರಾಹಕರ ಗಮನ ಸೆಳೆದವು. ವಿಠಲ್ ಕೈಮಗ್ಗದ ಉತ್ಪನ್ನಗಳಿಗೆ ಮಾರುಕಟ್ಟೆ ಒದಗಿಸುವ ಉದ್ದೇಶದಿಂದ ಮೇಳ ಆಯೋಜಿಸಲಾಗಿದೆ. ಜತೆಗೆ ನೇಕಾರರಿಂದ ನೇರವಾಗಿ ಗ್ರಾಹಕರಿಗೆ ಕೈಮಗ್ಗದ ಉತ್ಪನ್ನಗಳನ್ನು ರಿಯಾಯಿತಿ ದರದಲ್ಲಿ ಲಭ್ಯವಾಗಿಸಲು ಒತ್ತು ನೀಡಲಾಗಿದೆ ಎಂದರು.
ವಹಿವಾಟಾಗುವ ಸಾಧ್ಯತೆಗಳನ್ನು ನಿರೀಕ್ಷಿಸ್ತಾ ಇದ್ದೇವೆ. ಕೈಮಗ್ಗ ನೇಕಾರರ ನೇಕಾರಿಕರ ನೇಕಾರರಿಂದ ಸೀದಾ ಗ್ರಾಹಕರಿಗೆ ಮಾರಾಟ ಮಾಡುವಂಥ ಒಂದು.
ಜನ ಬರಲ್ವೇನೋ ಅಂತ ಅನಿಸ್ತಿತ್ತು.
ಹಾವೇರಿ ಜಿಲ್ಲೆಯ ತುಮ್ಮೇನಗಟ್ಟಿ ಗ್ರಾಮದ ನೇಕಾರ ಅಣ್ಣಪ್ಪ ಪದ್ಮಜ ಮೇಳಕ್ಕೆ ಗ್ರಾಹಕರಿಂದ ಉತ್ತಮ ಸ್ಪಂದನೆ ದೊರೆತಿದ್ದು, ನಿರೀಕ್ಷೆಗೂ ಮೀರಿ ವಹಿವಾಟು ನಡೆದಿದೆ ಎಂದು ತಿಳಿಸಿದರು.
ಬಟ್ ಆ ನಂತರ ಎಲ್ಲರಿಗೂ ಗೊತ್ತಾದ ನಂತರ ಇಲ್ಲಿಯಷ್ಟು ಸೇಲ್ ನಮ್ಗೆ ಎಲ್ಲಿ ಸಿಗ್ತಾ ಇಲ್ಲ. ಮತ್ತೆ ರೆಸ್ಪಾನ್ಸಿಬಿಲಿಟಿ ಗೌರವ ಗೌರವವನ್ನು ತುಂಬ ಕೊಡ್ತಾರೆ. ಖಾದಿಗೆ ತುಂಬ ಗೌರವದಿಂದ ಕೊಡ್ತಾರೆ. ಹಾಗಾಗಿ ಇಲ್ಲಿ ಪ್ರತಿಯೊಬ್ಬರು ಸಹ ಖಾದಿ ಯೂಸ್ ಮಾಡ್ತಾ ಇದ್ದಾರೆ. ನಮ್ಮ ಸಣ್ಣ ಉದ್ಯಮಗಳಿಗೆ ಉತ್ತೇಜನ ನೀಡ್ದಂಗೆ ಆಗ್ತದೆ. ನಾವು ಬಂದಿರೋದಿದೆ ಬಂದಿರ್ತೇವೆ, ಪ್ರಾಡಕ್ಟ್ಗಳನ್ನ ತಯಾರು ಮಾಡಿಕೊಂಡು ನೇರವಾಗಿ ಗ್ರಾಹಕರಿಗೆ ಕೊಡ್ತಾ ಇದ್ದೇವೆ. ಅದರ ಬೆಲೆನೂ ಸಹ ತುಂಬ ಕಡಿಮೆ ಇರ್ತದೆ, ರೀ ರೀಸನೇಬಲ್ ಆಗಿರ್ತದೆ. ತಾವೆಲ್ಲರೂ ಸಹ ಪರ್ಚೇಸ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡಿ. ಆ ನಂತರ ನಾವು ಮೊದಲ ನೆನೆಸಿರ್ಲಿಲ್ಲ, ಅದರ ಎರಡು ಪಟ್ಟು ಇಲ್ಲಿ ಬಿಸ್ನೆಸ್ ಸಿಕ್ಕಿದೆ ಈ ಸಾರಿ. ಎರಡು ವರ್ಷ ನಾವು ಇರಲಿಲ್ಲ.
ಇದು ಕೈಮಗ್ಗ ನೇಕಾರರ
ಬಳ್ಳಾರಿ ಜಿಲ್ಲೆ ತೆಕ್ಕಲಕೋಟೆಯ ಗುಡಾರ ತಯಾರಕ ದಾದಾವಲಿ ಕೈಮಗ್ಗ ಇಲಾಖೆಯ ಸೊಸೈಟಿಯಲ್ಲಿ ದುಡಿಯುತ್ತಿದ್ದು, ಇಂತಹ ಮೇಳಗಳ ಆಯೋಜನೆಯಿಂದ ಕೈಮಗ್ಗ ಉತ್ಪನ್ನಗಳಿಗೆ ಉತ್ತಮ ಮಾರುಕಟ್ಟೆ ಲಭ್ಯವಾಗಲು ನೆರವಾಗುತ್ತದೆ ಎಂದು ಹೇಳಿದರು.
ಹತ್ತು ಜನ ಕೆಲಸ ಇದು ಕೈಮಗ್ಗ ನೇಕಾರರ ಸೊಸೈಟಿ ಇದೆ. ನಾವೆಲ್ಲ ಚೆನ್ನಾಗಿ ಇದು ಮಾಡ್ತಿದ್ದೀವಿ. ಮಗ್ಗ ಇದ್ದಾವೆ. ಆಲ್ಮೋಸ್ಟ್ ಎಲ್ಲ ಒಂದು ಎಂಟರಿಂದ ಹತ್ತು ಜನ ಕೆಲಸ ಮಾಡ್ತಿದ್ದಾರೆ. ಎಲ್ಲ ಡಿಸ್ಟಿಕ್ಕಲ್ಲಿ ಎಕ್ಸಿಬಿಷನ್ ಕಂಡಕ್ಟ್ ಮಾಡೋದ್ರಲ್ಲಿ ಎಲ್ಲ ನಾವು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀವಿ. ಒಳ್ಳೆ ನಮಗೆ ರೆಸ್ಪಾನ್ಸ್ ಸಿಗ್ತಾ ಇದೆ ನೇಕಾರರಿಗೆ. ಆಲ್ಮೋಸ್ಟ್ ಎಲ್ಲ ಗೌರ್ಮೆಂಟ್ ಕಡೆಯಿಂದ ಬೆನಿಫಿಟ್ ಇದೆ.